We are the new generation. Leader. Leader.
ಘಲ್ಲು ಘಲ್ಲೆನುತಾವ್ ಗೆಜ್ಜೆ.
ಶಿಡ್ಲಘಟ್ಟ ರೇಷ್ಮೆ ನಗರದ ಶ್ರೀ ಪೂಜಮ್ಮ ದೇವಿ ಕರಗ ಮಹೋತ್ಸವದ ಅಂಗವಾಗಿ ಅದ್ದೂರಿಯಾಗಿ ಪೂಜಮ್ಮ ದೇವಿಗೆ ಪೂಜೆ ಪುನಸ್ಕಾರಗಳು ನಡೆಯಿತು. ಹುಣ್ಣಿಮೆಯಂದು ಭಾನುವಾರ ಪೂಜಾ ಕೈಂಕರ್ಯಗಳು, ಹೋಮ, ಹವನ ಇನ್ನಿತರೆ ಕಾರ್ಯಕ್ರಮಗಳನ್ನು ದೇವಾಲಯದ ಆಡಳಿತ ಮಂಡಳಿ ವತಿಯಿಂದ ಏರ್ಪಡಿಸಲಾಗಿತ್ತು. ತಾಲೂಕಿನ ಶಾಸಕರಾದ BN Ravikumar Poojamma ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ದೇವರ ಆಶೀರ್ವಾದ ಪಡೆದು ಮಾತನಾಡಿದ ಅವರು, ಪೂಜಮ್ಮ ತಾಯಿ ಎಲ್ಲರಿಗೂ ಒಳ್ಳೆಯದು ಮಾಡಲಿ, ಜನರಿಗೆ ಸುಖ ಶಾಂತಿ ನೆಮ್ಮದಿ ದಯಪಾಲಿಸಲಿ ಎಂದು ಹೇಳಿದರು. ಇನ್ನು ನಗರದಲ್ಲಿ ವಿದ್ಯುತ್ ದೀಪಾಲಂಕಾರವನ್ನು ರಿಯಾಯಿತಿ ದರದಲ್ಲಿ ಲೈಟಿಂಗ್ ಮತ್ತು ಸೌಂಡ್ ಸ್ಪೀಕರ್ಗಳ ಬಳಕೆಯನ್ನು ಶ್ರೀಕೃಷ್ಣ ಸೌಂಡ್ಸ್ ಅಂಡ್ ಲೈಟಿಂಗ್ಸ್ ಮಾಲೀಕರಾದ దేవుಡು ಆಯೋಜಿಸಿದರು. ಶ್ರೀ ಪೂಜಮ್ಮ ದೇವಾಲಯಕ್ಕೆ ಭೇಟಿ ನೀಡಿದ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡರು ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿ ಮಾತನಾಡಿದ ಅವರು, ಶಿಡ್ಲಘಟ್ಟ ನಗರದಲ್ಲಿ ನೆಲೆಸಿರುವ ಶ್ರೀ ಪೂಜಮ್ಮ ದೇವರ ಆಶೀರ್ವಾದ ಎಲ್ಲರಿಗೂ ಸಿಗಲಿ. ಕಳೆದ ವರ್ಷ ಸರಿಯಾಗಿ ಮಳೆ ಬೆಳೆ ಆಗದೆ ರೈತರು ಕಂಗೆಟ್ಟಿದ್ದರು. ಈ ವರ್ಷ ಉತ್ತಮ ಮಳೆ ಬೆಳೆಯಾಗಲಿ. ಶಿಡ್ಲಘಟ್ಟ ತಾಲೂಕಿಗೆ ಕೈಗಾರಿಕಾ ಕಂಪನಿಗಳು ಬಂದು ಯುವಕರಿಗೆ ನಿರುದ್ಯೋಗ ಸಮಸ್ಯೆ ನಿವಾರಣೆಯಾಗಲಿ. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಆಭಾರಿಯಾಗಿದ್ದೇನೆ ಎಂದು ಹೇಳಿದರು.
ಎಲ್ಲ ಬರುವಂಥ ದಿನಗಳಲ್ಲಿ ನೆರವೇರೋಂಗಾಗಲಿ, ಸಕಾಲಕ್ಕೆ ಸರಿಯಾಗಿ ಈ ಸರಿ ಒಳ್ಳೆಯ ಮಳೆ ಬೆಳೆ ಆಗಲಿ. ಈ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಪೂರ್ತಿ ಎಲ್ಲ ರೈತರಿಂದ ಕೂಡಿರುವಂಥ ಎಲ್ಲ ಜನ ಇರುವಂಥ ಒಂದು ವಿಧಾನಸಭಾ ಕ್ಷೇತ್ರ. ಹಾಗಾಗಿ ಸರಿಯಾದ ಸಮಯಕ್ಕೆ ಸರಿಯಾಗಿ ಮಳೆ ಆಗಿ ಬೆಳೆಗಳಾಗಿ ಓದ್ತಾ ಇರೋಂಥ ವಿದ್ಯಾರ್ಥಿಗಳೆಲ್ಲ ಒಳ್ಳೆ ಉದ್ಯೋಗಾವಕಾಶಗಳು ದೊರಕಂಗೆ ಆ ತಾಯಿ ಆಶೀರ್ವಾದ ಮಾಡಲಿ. ಎಲ್ಲ ನಮ್ಮ ಜೊತೆನೂ ಸುಖ ಶಾಂತಿ ಸಮೃದ್ಧಿಯಿಂದ ಇರಲಿ. ಇದೇ ರೀತಿ ಪೂಜಮ್ಮ ಕರಗ ಏನು ನಡೀತಿದೆ ವರ್ಷ ವರ್ಷ ಭಾಳ ವಿಜೃಂಭಣೆಯಿಂದ ಒಂದೇ ಜನಾಂಗ ಅಲ್ಲದೆ ಎಲ್ಲ ಜನಾಂಗದವರು ಇದಕ್ಕೆ ಸೇರಿ ಒಂದು ಸಪೋರ್ಟ್ ಕೊಟ್ಟು ತುಂಬ ಅದ್ಧೂರಿಯಾಗಿ ಒಂದು ಕರಗ ಮಹೋತ್ಸವ ನಡೀತಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿಗೆ ಒಂದು ಈ ಕರಗ ಮಹೋತ್ಸವ ನಡೆಯುವಂತ ಆಗಲಿ ಅಂತ ತಾಯಿ ಹತ್ರ ಕೇಳ್ಕೊಳ್ತಾ, ಬರುವಂಥ ದಿನಗಳೆಲ್ಲ ಸುಖಕರವಾಗಿರಲಿ, ಎಲ್ಲ ನಮ್ಮ ವಿಧಾನಸಭಾ ಕ್ಷೇತ್ರದ ಎಲ್ಲ ಜನತೆ ಕೂಡ ಸಂತೋಷದಿಂದ ಇರಲಿ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ.
ಶ್ರೀ ಪೂಜಮ್ಮ ದೇವರ ದರ್ಶನಕ್ಕೆ ಬಂದ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗವನ್ನು ಇದೇ ಕ್ಷೇತ್ರದ ಸಮಾಜ ಸೇವಕರು ಪುಟ್ಟು ಆಂಜಿನಪ್ಪ ದೇವಾಲಯದ ಆವರಣದಲ್ಲಿ ಅನ್ನ ಸಂತರ್ಪಣೆ ಮಾಡಿ ದೇವರಿಗೆ ಪೂಜೆ ಸಲ್ಲಿಸಿ ತಾಯಿ ಆಶೀರ್ವಾದ ಪಡೆದು ಮಾತನಾಡಿದ ಅವರು, ಸುಮಾರು ವರ್ಷಗಳಿಂದ ಶ್ರೀ ಪೂಜಮ್ಮ ದೇವಿಯ ಕರಗ ಮಹೋತ್ಸವ ನಡೆಯುತ್ತಿದ್ದು, ಈ ವರ್ಷವೂ ಸಹ ವಿಜೃಂಭಣೆಯಿಂದ ಕರಗ ಮಹೋತ್ಸವ ನಡೆಯುತ್ತಿದ್ದು, ನಾನು ಸಹ ಭಾಗಿಯಾಗಿರುವುದಕ್ಕೆ ಸಂತಸ ತಂದಿದೆ. ಆ ದೇವಿಯ ಕೃಪೆಯಿಂದ ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಬಯಸಿದರು.
ನರಸಿಂಹಸ್ವಾಮಿ ದೇವರ ಆರಾಧಕರು ಕದಿರು ಹುಣ್ಣಿಮೆ ಹೋಳಿ ಉಂಟಂಥದ್ದು. ಈ ಒಂದು ದಿನಗಳಲ್ಲಿ ಸಿದ್ಧಾರ್ಥ ನಗರ ಪೂಜಮ್ಮ ದೇವಸ್ಥಾನನ ಪ್ರತಿಷ್ಠಾಪನೆ ಮಾಡಿ ಆ ದೇವಿಯ ಆರಾಧನೆ ಪ್ರತಿದಿನನೂ ಮಾಡೋಂಥದ್ದು. ಮತ್ತು ಎಲ್ಲರೂ ಸಹ ತಮ್ಮ ಸಮಸ್ಯೆಗಳಿಗೆ ದೇವಿನ ಪೂಜೆ ಮಾಡಿ ಅವರ ನೆರವಿಗಾಗಿ ಮೊರೆ ಹೋಗುವಂಥದ್ದು ನೋಡ್ತಾ ಬರ್ತಾ ಇದ್ದೀವಿ. ಜೊತೆಗೆ ಪ್ರತಿ ವರ್ಷವೂ ಸಹ ಹೂವಿನ ಕರಗ ಮಾಡಿ ರಾತ್ರಿ ಇಡೀ ಶಿಡ್ಲಘಟ್ಟ ನಗರದಲ್ಲಿ ಮಹಾ ಕರಗೋತ್ಸವ ನಡೆಯುವಂಥದ್ದು ಸಹ ಈ ಒಂದು ದಿನದ ವಿಶೇಷತೆ. ಈ ಒಂದು ಕರಗ ಯಶಸ್ವಿಯಾಗಿ ಆಗಲಿ, ದೇವರ ಆಶೀರ್ವಾದದಿಂದ, ತಾಯಿಯ ಕೃಪೆಯಿಂದ ಮಳೆ ಬೆಳೆ ಚೆನ್ನಾಗಾಗಿ ರೈತರಿಗೆ ಒಳ್ಳೆ ಬೆಲೆನೂ ಸಹ ಸಿಗಬೇಕು. ಅದರಿಂದ ಎಲ್ರಿಗೂ ಒಳ್ಳೇದಾಗಲಿ ಅಂತೇಳಿ ನಾನು ಶುಭ ಹಾರೈಸ್ತೇನೆ.
ಕದ್ರಿ ಹುಣ್ಣಿಮೆ ಹಬ್ಬದ ಪ್ರಯುಕ್ತ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಮಾರಮ್ಮ ವೃತ್ತದ ಬಳಿ ಕಾಂಗ್ರೆಸ್ ಮುಖಂಡ ನಾಗನರಸಿಂಹ ತಂಡ ಹಾಗೂ ಕೋಟೆ ವೃತ್ತದಲ್ಲಿ ಜೆಡಿಎಸ್ ಮುಖಂಡ ರಮೇಶ್ ವತಿಯಿಂದ ವಾದ್ಯಗೋಷ್ಠಿಯನ್ನು ಏರ್ಪಡಿಸಲಾಗಿತ್ತು. ಹಲವು ಗಣ್ಯರನ್ನು ಸನ್ಮಾನಿಸಿ ಗೌರವಿಸಿದರು. ರಾತ್ರಿ 10:30ಕ್ಕೆ ಕರಗವನ್ನು ಹೊತ್ತು ಸಾಗಿದ ವಿಜಯ್ ಕುಮಾರ್ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ವಾದ್ಯಗೋಷ್ಠಿ ವೇದಿಕೆಯಲ್ಲಿ ತಮಟೆ ಸದ್ದಿಗೆ ನೃತ್ಯ ಮಾಡಿದರು. ಕರಗವನ್ನು ಕಣ್ತುಂಬಿಕೊಳ್ಳಲು ಸಹಸ್ರಾರು ಜನ ಪಾಲ್ಗೊಂಡು ಪುನೀತರಾದರು. ವೃತ್ತ ನಿರೀಕ್ಷಕರಾದ ಶ್ರೀನಿವಾಸ್ ನೇತೃತ್ವದಲ್ಲಿ ಹಬ್ಬದ ಪ್ರಯುಕ್ತ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯದಂತೆ ನಗರಾದ್ಯಂತ ಸೂಕ್ತ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ನಗರ ಠಾಣೆ ಪಿಎಸ್ಐ ವೇಣುಗೋಪಾಲ್ ಮತ್ತು ಗ್ರಾಮಾಂತರ ಠಾಣೆ ಪಿಎಸ್ಐ ಸತೀಶ್ ಜನಸ್ನೇಹಿಯಾಗಿ ಕಾರ್ಯನಿರ್ವಹಿಸಿ ಜನರ ಪ್ರಶಂಸೆಗೆ ಪಾತ್ರರಾದರು. ಹಬ್ಬದ ಪ್ರಯುಕ್ತ ನಗರದಲ್ಲಿ ಮತ್ತು ತಾಲೂಕಿನಾದ್ಯಂತ ಹಲವು ಕಡೆ ಮಜ್ಜಿಗೆ, ಪಾನಕ ಹಾಗೂ ಪ್ರಸಾದ ವಿನಿಯೋಗವನ್ನು ಭಕ್ತಾದಿಗಳು ಏರ್ಪಡಿಸಿದ್ದರು. ಒನಕೆ ಕರಗವನ್ನು ಪೂಜಮ್ಮ ದೇವಾಲಯದ ಬಳಿ ಸೋಮವಾರ ಪ್ರದರ್ಶನ ಮಾಡಿ ಅಗ್ನಿಕುಂಡದಲ್ಲಿ ಭಕ್ತಾದಿಗಳು ಇಳಿದು ದೇವರಿಗೆ ಹರಕೆ ತೀರಿಸಿದರು. ಕರಗ ಮಹೋತ್ಸವದ ಕೊನೆಯ ಘಟ್ಟವಾದ ಮಹಾಮಂಗಳಾರತಿ ಪ್ರಯುಕ್ತ ಎಸ್ಡಿಎಂಸಿ ಅಧ್ಯಕ್ಷರುಗಳಾದ ಸಿದ್ಧಾರ್ಥನಗರದ ಮುನಿಕೃಷ್ಣಪ್ಪ ಮತ್ತು ಮೂರ್ತಿರವರಿಂದ ವಿಶೇಷ ಪೂಜೆ ಮತ್ತು ಪ್ರಸಾದ ವಿನಿಯೋಗ ಏರ್ಪಡಿಸಲಾಗಿತ್ತು. ದೇವಾಲಯದ ಆಡಳಿತ ಮಂಡಳಿಯ ಮುಖಂಡ ಚಿಕ್ಕಮುನಿಯಪ್ಪ ಮಾತನಾಡಿ, ಹಲವು ವರ್ಷಗಳಿಂದ ಪೂಜಮ್ಮ ದೇವಿಗೆ ಕರಗವನ್ನು ಆಚರಿಸಿಕೊಂಡು ಬರಲಾಗುತ್ತಿದೆ. ಈ ಸಲ ತುಂಬಾ ಅದ್ದೂರಿಯಾಗಿ ಮೂಡಿಬಂದಿದೆ. ಸಹಕರಿಸಿದ ಎಲ್ಲ ಸೇವಾಕರ್ತರಿಗೂ ಅಭಿನಂದನೆಗಳು ತಿಳಿಸಿದರು.
ಸಹಕಾರ ನಮಗೆ ಆ ದೇವ್ರ ಕೃಪೆಗೆ ಪಾತ್ರರಾಗಿ ಅವರಿಂದ ನಮಗೂ ಸಹಕಾರ ಸಿಗ್ತಾ ಇದೆ. ಈ ಪಟ್ಟಣದಲ್ಲಿ, ಸಿದ್ಧಾರ್ಥ ನಗರದಲ್ಲಿರೋ ಎಲ್ಲ ಜನರಿಗೆ ನಮಗೆ ಸಹಕಾರ ಕೊಟ್ಟಿರುವ, ಧನ ಸಹಾಯ ಕೊಟ್ಟಿರೋಂಥ ಎಲ್ಲರಿಗೂ ನನ್ನ ಕೃತಜ್ಞತೆಗಳು. ಆ ಅಮ್ಮ ಅವರಿಗೆಲ್ಲ ಒಳ್ಳೇದು ಮಾಡಲಿ.
ದೇವರ ಕಾರ್ಯಕ್ರಮವನ್ನು ಪಕ್ಷಾತೀತವಾಗಿ ಎಲ್ಲ ಮುಖಂಡರು ಬಹಳ ಭಯ, ಭಕ್ತಿ, ಶ್ರದ್ಧೆಯಿಂದ ಆಚರಿಸಿ ದೇವರ ಕೃಪೆಗೆ ಪಾತ್ರರಾದರು. ಜೆಡಿಎಸ್ ಮುಖಂಡ ರಮೇಶ್ ಮಾತನಾಡಿ, ಶ್ರೀ ಪೂಜಮ್ಮ ದೇವಿಯ ಕರಗ ಮಹೋತ್ಸವ ವರ್ಷದ ಮೊದಲ ಹಬ್ಬ. ಆ ದೇವಿಯು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಎಂದು ಹಾರೈಸಿದರು.
ಎಲ್ಲ ಎಲ್ಲ ಅನುಗುಣವಾಗಿ ಇದನ್ನು ನಡೆಸ್ಕೊಡ್ಬೇಕಂತ ಆ ತಾಯಿ ಪಾದಕ್ಕೆ ನಮಸ್ಕರಿಸ್ತಾ, ನಮ್ಮ ಸಿದ್ಧಾರ್ಥ ನಗರದ ಯೂತ್ಸ್, ನಮ್ಮ ಫ್ರೆಂಡ್ ಸರ್ಕಲ್, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ನಮ್ಮ ತಾಲೂಕಿನಲ್ಲಿರುವ ಸೇವೆ ಮಾಡಿರುವಂಥವ್ರಿಗೆ ಎಲ್ಲ ಗಣ್ಯರಿಗೂ ನಮಸ್ಕರಿಸ್ತಾ, ಅವ್ರಿಗೆ ಒಳ್ಳೆ ತಾಯಿ ಒಳ್ಳೆ ಆರೋಗ್ಯ ಕೊಟ್ಟು, ಅವರಿಗೆ ಐಶ್ವರ್ಯ ಕೊಟ್ಟು, ಎಲ್ರಿಗೂ ಭಗವಂತನ ಆಶೀರ್ವಾದ ಪಡೆದು ಎಲ್ಲರಿಗೂ ಈ ತಾಲೂಕಿನ ಜನತೆಗೆ ಕಾಪಾಡಬೇಕಂತ ಈ ಎರಡು ಮಾತು.
ಮಹಾಮಂಗಳಾರತಿ ಪ್ರಯುಕ್ತ ಸಿದ್ಧಾರ್ಥನಗರದ ಹಿರಿಯರು ಕಿರಿಯರು ಭಾಗಿಯಾಗಿ ದೇವರಿಗೆ ಪೂಜೆ ಸಲ್ಲಿಸಿ ಪುನೀತರಾದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಮುಖಂಡ ಎನ್ಟಿಆರ್ ಮುನಿರಾಜು, ಶ್ರೀ ಪೂಜಮ್ಮ ತಾಯಿಯ ಆಶೀರ್ವಾದದಿಂದ ಸುಗಮವಾಗಿ ಕರಗ ಮಹೋತ್ಸವ ನಡೆಯಿತು. ಆ ದೇವಿಯ ಎಲ್ಲರಿಗೂ ಒಳ್ಳೆಯದು ಮಾಡಲಿ ಎಂದು ಹಾರೈಸಿದರು.
ನಮಸ್ಕಾರ. ಶ್ರೀ ಪೂಜಮ್ಮ ದೇವಿ ಕರಗ ಮಹೋತ್ಸವದ ಎಲ್ಲರೂ ಈ ಪೂಜೆ ಕಾರ್ಯಕ್ರಮಕ್ಕೆ ನಾವೆಲ್ಲ ಬಂದು ಪೂಜೆಯನ್ನು ವಿಜೃಂಭಣೆಯಿಂದ ನಡೆಸ್ಕೊಡ್ತಾ ಇದ್ದೀವಿ. ಕರಗಕ್ಕಾಗಿ ಎಲ್ಲ ಜನಾಂಗದವರು ಸಹಾಯ ಮಾಡಿ ಈ ಕರಗವನ್ನು ವಿಜೃಂಭಣೆಯಿಂದ ನಡೆಸ್ಕೊಂಡು ಬಂದಿರ್ತೇವೆ.
ಕರಗ ಮಹೋತ್ಸವಕ್ಕೆ ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳು ತಿಳಿಸಿದ ದಲಿತ ಮುಖಂಡ ಯಾಮನಾರಾಯಣಸ್ವಾಮಿ, ಯುವ ಮುಖಂಡರಾದ ಮಧು, ಮೂರ್ತಿ, ಮುನಿಕೃಷ್ಣಪ್ಪ. ಈ ವರ್ಷದ ಕರಗ ಮಹೋತ್ಸವವನ್ನು ಪೂಜಮ್ಮ ದೇವಿಯ ಭಕ್ತಾದಿಗಳು ಯಶಸ್ವಿ ಮಾಡಿದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ಈ ಸಮಯದಲ್ಲೇ ಅವರ ಒಂದು ಸೇವೆಯನ್ನು ಕೂಡ ನಾವು ಮರೆಯೋ ಹಾಗಿಲ್ಲ. ಹಾಗೆಯೇ ಎಲ್ಲ ರೀತಿಯಲ್ಲೂ ಸೇರ್ತಕ್ಕಂಥ, ಎಲ್ಲ ರೀತಿಯಲ್ಲೂ ಸಹಕಾರ ಕೊಡ್ತಕ್ಕಂಥ ಎಲ್ಲ ಜನಾಂಗದ ನಾಯಕರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ನಾವು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಈ ಸಲ ಅಂತೂ ಬಹಳ ವಿಜೃಂಭಣೆಯಿಂದ ಕರಗವನ್ನು ಆಚರಣೆ ಆಯಿತು, ಕರಗ ಆಚರಣೆ ಆಯಿತು. ಅದಕ್ಕೆಲ್ಲ ಬಹಳ ಬಹಳ ಜನ ಸಹಕಾರ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಅವರೆಲ್ಲ ಸ್ಮರಿಸುತ್ತಾ ನಾವು ಧನ್ಯವಾದಗಳನ್ನು
ತಾಯಿ ಕರಗ ಮಹೋತ್ಸವ ಇಲ್ಲಿ ನಡೆಸ್ಕೊಂಡು ಬಂದಂಥ ನಮ್ಮ ಹಿರಿಯರು ಎಲ್ಲ ಇಲ್ಲೇ ಇದ್ದಾರೆ. ಅವರು ನಡೆಸ್ಕೊಂಡು ಬಂದಿರೋಂಥ ಪೂಜಮ್ಮ ತಾಯಿ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ನಡೆಸಿದ್ದಾರೆ. ಅವ್ರಿಗೆಲ್ಲರಿಗೂ ವಂದಿಸ್ತಾ ನಾನು ಎರಡು ಮಾತನ್ನು ಮಾತಾಡೋಕ್ಕೆ ಅವಕಾಶ.
21-3-2024ರಿಂದ ಏನು 26-3-24ರವರೆಗೂ ಏನು ಈ ಒಂದು ಕರಗ ಮಹೋತ್ಸವ ನಡೆಸಿದ್ದಾರೆ. ನಮ್ಮ ಸಿದ್ಧಾರ್ಥ ನಗರದಲ್ಲಿ ಪೂಜಾ ದೇವಿ ಕರಗ ಮಹೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದಾರೆ. ನಮ್ಮ ಚಿಕ್ಕಮಣಿಯಪ್ಪ ಅವರ ನೇತೃತ್ವದಲ್ಲಿ, ನಮ್ಮ ನಗರಸಭೆ ಮಾಜಿ ಅಧ್ಯಕ್ಷರು ಸುಮಿತ್ರಾ ರಮೇಶ್ ಅವರ ನೇತೃತ್ವದಲ್ಲಿ, ನಮ್ಮ ಶಿವಮ್ಮ ಮುನಿರಾಜ್ ಅವರ ನೇತೃತ್ವದಲ್ಲಿ, ಏನು ಹಿರಿಯರು ಗಣ್ಯರು ಎಲ್ಲ ಅವರ ಒಂದು ನೇತೃತ್ವದಲ್ಲಿ ಏನು ಈ ಕರಗ ನಡೆದಿದೆ, ತುಂಬ ಅದ್ದೂರಿಯಾಗಿ ನಡೆಸಿದ್ದಾರೆ. ಇವತ್ತು 26ನೇ ದಿನ, ಕೊನೆಯ ದಿನ, ಕರಗ ಮಹೋತ್ಸವದ ಕೊನೆಯ ದಿನವಾಗಿ ನಮ್ಮ ಮಾಜಿ ಇದು ನಮ್ಮ SDMC ಅಧ್ಯಕ್ಷ ಮುಖೇಶ್ನ ಅವರು ಮತ್ತು SDMC ಅಧ್ಯಕ್ಷರು ಮೂರ್ತಿ ಅವರ ನೇತೃತ್ವದಲ್ಲಿ ಈ ಒಂದು ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಭಕ್ತಾದಿಗಳಿಗೆ ತೀರ್ಥ ಪ್ರಸಾದನ ಅವರ ಒಂದು ನೇತೃತ್ವದಲ್ಲೇ ಭಾಗವಹಿಸಿಕೊಂಡು ಎಲ್ಲರಿಗೂ ವಿತರಣೆ ಮಾಡ್ತಾ ಇದ್ದಾರೆ. ಆ ದೇವಿ ಆಶೀರ್ವಾದ ಎಲ್ಲರಿಗೂ ಇರಲಿ ಅಂತ ಕೋರ್ಕೊತಾ ಇದ್ದೀನಿ.